ದಸರಾ ಜಂಬೂ ಸವಾರಿಗೆ ಇನ್ನ ಕರೆಕ್ಟ್ ಆಗಿ ಒಂದು ತಿಂಗಳು ಬಾಕಿ ಅಷ್ಟೇನೆ. ಸೊ ಈಗಾಗ್ಲೇ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ, ಯಾವಾಗ ವೆಯ್ಟ್ ತಾಲೀಮು ಅಂದ್ರೆ ತೂಕದ ತಾಲೀಮು ಸ್ಟಾರ್ಟ್ ಆಗುತ್ತೆ ಅಂತ. ಈಗ ನಾಳೆಯಿಂದ ಅಭಿಮನ್ಯುಗೆ ತೂಕವನ್ನ ಹೊರುವಂತ ಒಂದು ತಾಲೀಮು ಸ್ಟಾರ್ಟ್ ಆಗುತ್ತೆ. ಮರಳು ಮೂಟೆಯಿಂದ ಆರಂಭವಾಗುತ್ತೆ, ನಂತರ ಮರದ ಅಂಬಾರಿಯನ್ನು ಸಹ ಕಟ್ತಾರೆ. ಮರಳು ಮೂಟೆ ತಾಲೀಮು ಅಭಿಮನ್ಯುಗೆ ಸೇರಿದಂತೆ ಪ್ರಶಾಂತ್ ಆನೆಗೆ, ಧನಂಜಯ ಆನೆಗೆ, ಏಕಲವ್ಯ ಆನೆಗೆ, ಸೊ ಈ ರೀತಿ ಪ್ರತಿಯೊಂದು ಆನೆಗಳಿಗೂ ಸುಗ್ರೀವ ಆನೆಗೂ ಕೂಡ ಕಟ್ತಾ ಹೋಗ್ತಾರೆ. ಮತ್ತೆ ಅದೇ ರೀತಿ ಮರದ ಅಂಬಾರಿಯನ್ನು ಸಹ ನೆಕ್ಸ್ಟ್ ಅಂದ್ರೆ ಒಂದೊಂದು ವಾರಗಳ ಬಳಿಕ ಮರದ ಅಂಬಾರಿಯನ್ನು ಸಹ ಕಟ್ಟಲಾಗುತ್ತೆ. Abhimanyu ಈ ಬಾರಿಯೂ ಕೂಡ ಜಂಬೂ ಸವಾರಿ ತಾಯಿ ದೇವಿಯನ್ನ ಹೊತ್ತು ಸಾಗುವಂತ ಆನೆ. ಸೊ ಹೀಗಾಗಿ ಸ್ಪೆಷಲ್ ಕೇರ್ ಅಭಿಮನ್ಯುಗೆ ಎಂದಿನಂತೆ ಪ್ರತಿ ವರ್ಷದ ರೀತಿ ಈ ವರ್ಷವೂ ಕೂಡ ಇರುತ್ತೆ. ಇನ್ನ ಜೊತೆಗೆ ಬೇರೆ ಬೇರೆ ಆನೆಗಳು ಕೂಡ ಅಷ್ಟೇನೆ ತಾಲೀಮ್ನಲ್ಲಿ ಭಾಗಿಯಾಗ್ತವೆ. ಅಭಿಮನ್ಯುಗೆ ನಾಳೆ ಒಂದು ಸ್ಪೆಷಲ್ ಆಗಿ ಪೂಜೆಯನ್ನ ಮಾಡಿ ಮರಳು ಮೂಟೆ ವೆಯ್ಟ್ ತಾಲೀಮನ್ನ ಸಹ ಕೊಡ್ತಾ ಹೋಗ್ತಾರೆ. ಅಭಿಮನ್ಯುಗೆ ಅವೇನೋ ಕೂಡ ಲೆಕ್ಕ ಇಲ್ಲ, ಯಾಕೆಂದ್ರೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರುವಂತ ಆನೆ Abhimanyu. ಸಾಕಷ್ಟು ವರ್ಷಗಳಿಂದ ಕೆಲಸವನ್ನ ಮಾಡ್ಕೊ ಬಂದಿದ್ದಾನೆ. ಇದೆಲ್ಲವೂ ಕೂಡ ಸರಿಯ ಸರ್ವೇ ಸಾಮಾನ್ಯ. ಬಟ್ ವರ್ಷ ವರ್ಷ ಯಾವ ರೀತಿ ಆ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾರೋ ಅದೇ ರೀತಿ ಈ ವರ್ಷನೂ ಕೂಡ ಪೂಜೆ ಮೇನ್ ಆಗಿರುವಂತದ್ದು. ಪೂಜೆಯನ್ನ ಮಾಡಿ ನಂತರ ಏನು ವೆಯ್ಟ್ ತಾಲೀಮನ್ನ ಸ್ಟಾರ್ಟ್ ಮಾಡ್ತಾರೆ, ಅದು ಕೂಡ ನೋಡ್ಬೋದು. ಜನರು ಬೆಳಗ್ಗೆ ಹೊತ್ತು ಎಲ್ರು ಕೂಡ ಎಕ್ಸೈಟೆಡ್ ಇಂದ ಕಾಯ್ತಿದ್ದಾರೆ ಯಾವ ರೀತಿ ಇರುತ್ತೆ ಅಂತ. ಮರದಂಬಾರಿ ಕಟ್ಟೋದು ಮತ್ತೆ ಅದು ನೋಡುವುದು ಬಹಳಷ್ಟು ಚಂದ. ಅದನ್ನ ಹೊತ್ತು ಸಾಗುವಂತ ಆನೆಗಳನ್ನು ಕೂಡ ನೋಡ್ಬೋದು. ಅಭಿಮನ್ಯುಗೂ ಮತ್ತೆ ಬೇರೆ ಆನೆಗಳಿಗೂ ಕೊಡ್ತಾ ಕಟ್ತಾರೆ, ಅದನ್ನು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಇನ್ನ ಜನ ಕೂಡ ಜಾಸ್ತಿ ಆಗ್ತಾ ಹೋಗ್ತಾರೆ. ಮತ್ತೆ ಲೈಟಿಂಗ್ಗಳು ಅಂದ್ರೆ Mysuru ಇನಲ್ಲಿ ಈಗ ಮಹಾನಗರಿ Mysuru ಸಾಂಸ್ಕೃತಿಕ ನಗರಿ Mysuru ಇನಲ್ಲಿಯೂ ಕೂಡ ಅಷ್ಟೇನೆ ಈಗ ಲೈಟಿಂಗ್ ಕೂಡ ಶುರುವಾಗ್ತಾ ಇದೆ. ಲೈಟಿಂಗ್ ಹಾಕೋಕ್ಕೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು, ಯುವ ದಸರಾ ಅಂತೆ, ಬೇರೆ ಬೇರೆ ಮತ್ತೆ ಆಹಾರ ಮೇಳ ಅಂತೆ, ಸೊ ರೀತಿ ಎಲ್ಲ ಒಂದು ಕಾರ್ಯಕ್ರಮಗಳು ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ನ ಜನರು ಕೂಡ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಹಾಗೆ ಅದೇ ರೀತಿ ಆನೆಗಳನ್ನು ಕೂಡ ನೋಡಿ ಖುಷಿ ಪಡ್ತಾರೆ. ಸೊ ನಿಮ್ಗೂ ಕೂಡ ಇಷ್ಟನ Abhimanyu ಟೀಮ್ ತಪ್ಪದೆ ಕಮೆಂಟ್ ಮಾಡಿ.